ನಮಸ್ಕಾರ ಸ್ನೇಹಿತರೆ, ಇಂದಿನ ವಿಶೇಷ ವಿಡಿಯೋದಲ್ಲಿ ನಾವು 2025ರ ಧನುರ್ಮಾಸ ಪ್ರಾರಂಭ ದಿನದ ಮಹತ್ವ, ಏಕೆ ಈ ದಿನ ಲಕ್ಷ್ಮೀನಾರಾಯಣರನ್ನು ವಿಶೇಷವಾಗಿ ಪೂಜಿಸಬೇಕು, ಯಾವ ಉಪಾಯ ಮಾಡಿದರೆ ಧನ, ಆರೋಗ್ಯ, ಕುಟುಂಬ ಶಾಂತಿ, ಮನೆಗೆ ಆಕರ್ಷಣೆ ಎಲ್ಲವೂ ಬರುತ್ತವೆ ಹಾಗೂ ಮನೆಯಲ್ಲೂ ಧನುರ್ಮಾಸವನ್ನು ಸುಲಭವಾಗಿ ಆಚರಿಸಬಹುದು, ಮನೆಯಲ್ಲೇ ಹೇಗೆ ಸರಳವಾಗಿ ಧನುರ್ಮಾಸ ಆಚರಿಸಬಹುದು ಎಂಬುದನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ದೇವತೆಗಳಿಗೂ ಪ್ರಿಯವಾದ ಅತಿ ಪವಿತ್ರ ಆಧ್ಯಾತ್ಮಿಕ ಕಾಲಚಕ್ರ ಎಂದರೆ ಧನುರ್ಮಾಸ. ಪ್ರತಿ ವರ್ಷ ದೇವರು ಭೂಲೋಕಕ್ಕೆ ಬರುತ್ತಾರೆ ಎಂದರೆ ಅದು ಈ ತಿಂಗಳು. ಭೂಲೋಕದ ಮೇಲೆ ವಿಷ್ಣು, ಲಕ್ಷ್ಮಿ ಶಕ್ತಿಗಳು ಅತ್ಯಂತ ಗಟ್ಟಿಯಾಗಿ ನೇರವಾಗಿ ಕಾರ್ಯ ಮಾಡುವ ಕಾಲ ಧನುರ್ಮಾಸ. ಶಾಸ್ತ್ರಗಳಲ್ಲಿ ಧನುರ್ಮಾಸವನ್ನು ಏನೆನ್ನುತ್ತಾರೆ? ದೇವರ ಪ್ರಭಾತ, ಭಕ್ತರ ಮನಸ್ಸು ಶುದ್ಧಗೊಳ್ಳುವ ಮಾಸ, ಕುಟುಂಬದ ದುರಾದೃಷ್ಟ ಬಿಡುವ ಕಾಲ, ಐಶ್ವರ್ಯ ನಾರಾಯಣ ಹೆಜ್ಜೆ ಸದ್ದು ಮನೆಯಲ್ಲಿ ಕೇಳಿಸುವ ಮಾಸ, ಪುಣ್ಯದ ಫಲ 100 ಪಟ್ಟು ಹೆಚ್ಚಾಗುವ ಮಾಸ. ಈಗಲೂ ಹೇಳುತ್ತಾರೆ, ಯಾರು ಧನುರ್ಮಾಸದ ಒಂದು ದಿನ ಭಕ್ತಿಯಿಂದ ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಮಾಡುತ್ತಾರೋ ಅವರ 10 ಜನ್ಮಗಳ ಪಾಪಗಳು ಕರಗುತ್ತವೆ. ಈ ಮಾಸದಲ್ಲಿ ನಿಮ್ಮ ಮನೆಯಲ್ಲಿ ಬೆಳಗಿಸುವ ಒಂದು ದೀಪ ಸಾಮಾನ್ಯ ದೀಪ ಅಲ್ಲ, ಅದು ಲಕ್ಷ್ಮೀ ನಾರಾಯಣನ ದ್ವಾರದತ್ತ ನಿಮ್ಮನ್ನು ಕರೆದೊಯ್ಯುವ ಜ್ಯೋತಿ. ಈ ವಿಡಿಯೋದಲ್ಲಿ ನೀವು ಕೇಳುವುದು 2025ರಲ್ಲಿ ಧನುರ್ಮಾಸ ಪ್ರವೇಶದ ನಿಖರ ದೈವಿಕ ಮಹತ್ವ. ಬೆಳಿಗ್ಗೆ ಏಳುವುದರಿಂದ ಏಕೆ ಲಕ್ಷ್ಮಿ ಪ್ರತ್ಯಕ್ಷ ಫಲ ನೀಡುತ್ತಾಳೆ, ಯಾವ ಮಂತ್ರ, ಯಾವ ದೀಪ, ಯಾವ ಉಪಾಯ ಮಾಡಿದರೆ ಮನೆಯ ನಕಾರಾತ್ಮಕ ಶಕ್ತಿಗಳು ಕರಗಿ ಹೋಗುತ್ತವೆ, ಸಂಪೂರ್ಣ ವರ್ಷದ ಐಶ್ವರ್ಯ ಮತ್ತು ಸಂರಕ್ಷಣೆ ಪಡೆಯುವ ಅತ್ಯಂತ ಪವಿತ್ರ ವಿಧಾನ ಮತ್ತು ನಮ್ಮ ಹಿರಿಯರು ಮಾಡಿದ ಅತ್ಯಂತ ಗುಟ್ಟು ಮಹತ್ವದ ಉಪಾಯಗಳು, ಜನಸಾಮಾನ್ಯರಿಗೆ ತಿಳಿಯದ ಮಾಹಿತಿ. ಸ್ನೇಹಿತರೆ, ಈ ವಿಡಿಯೋ ನಿಮ್ಮ ಜೀವನದಲ್ಲಿ ಕನಿಷ್ಠ ಒಂದು ದೊಡ್ಡ ಬದಲಾವಣೆ ತರಬಹುದು. ನೀವು ಕೊನೆಯವರೆಗೂ ಕೇಳಿ, ತಾಳ್ಮೆಯಿಂದ ಆಚರಿಸಿ. ಆನಂತರ ನೀವೇ ನೋಡುವಿರಿ ವ್ಯವಹಾರಗಳಲ್ಲಿ ಸುಧಾರಣೆ, ಮನೆಯಲ್ಲಿ ಶಾಂತಿ, ಆರೋಗ್ಯದಲ್ಲಿ ಬೆಳಕು, ಹಣದ ಬಲ, ಮನಸ್ಸಿನ ಶಕ್ತಿ ಮತ್ತು ದೈವಿಕ ಶ್ರೀರಕ್ಷೆ. ಆದುದರಿಂದ ಮನಸ್ಸನ್ನು ಶಾಂತಗೊಳಿಸಿ ಭಕ್ತಿಯೊಂದಿಗೆ ದೈವಿಕ ಹೃದಯದಿಂದ ಈ ಪವಿತ್ರ ಧನುರ್ಮಾಸ ಯಾನವನ್ನು ಪ್ರಾರಂಭಿಸೋಣ.
2025ರಲ್ಲಿ ಧನುರ್ಮಾಸ ಯಾವಾಗ ಪ್ರಾರಂಭ? 2025 ಡಿಸೆಂಬರ್ 16 ಮಂಗಳವಾರ. ಈ ದಿನ ಬೆಳಗ್ಗಿನ ಸಮಯದಿಂದ ಧನುರ್ಮಾಸ ಪ್ರಾರಂಭ. ಜಯಶಾಲಿ, ಶುಭ, ಐಶ್ವರ್ಯದ ಕಾಲ ಆರಂಭ. ಧನುರ್ಮಾಸದ ಮೂಲ ಮಹತ್ವ. ಧನುರ್ಮಾಸ ಒಂದು ಮಾಸವಲ್ಲ, ದೇವರಿಗಾಗಿ ಹಚ್ಚಿದ ಪ್ರಭಾತ. ಶ್ರೀ ಮಹಾವಿಷ್ಣು ಲಕ್ಷ್ಮೀ ದೇವಿ ಭಕ್ತರ ಮನೆಗೆ ಬರುವ ಸಮಯ. ಭೂಲೋಕದಲ್ಲಿ ಪವಿತ್ರ ಬೆಳಗಿನ ಶಕ್ತಿ ಅತಿ ಬಲವಾಗಿರುವ ಕಾಲ. ಪುರಾಣಗಳಲ್ಲಿ ಇದು ಗೋಧೂಳಿ ಪುಣ್ಯಕಾಲ, ಉಷಾ ಪುಣ್ಯಕಾಲ, ಗೋವಿಂದ ಪ್ರಿಯಕಾಲ ಎಂದು ಹೇಳಿದೆ. ಎಲ್ಲ ದೇವತೆಗಳಲ್ಲಿ ವಿಷ್ಣು ಭಕ್ತಿಗೆ ಅತ್ಯುತ್ತಮ ಸಮಯ. ಈ ಸಮಯದಲ್ಲಿ ಮನೆಯಲ್ಲಿ ಮಾಡೋ ಪೂಜೆ 100 ಪಟ್ಟು ಫಲ ಕೊಡುತ್ತದೆ. ದಾನ ಮಾಡಿದರೆ 1000 ಪಟ್ಟು ಲಾಭ. ಬೆಳಗಿನ ದೀಪ ಹಚ್ಚಿದರೆ ಕುಲದೋಷ, ಪಿತೃದೋಷ, ನವರಾತ್ರಿ, ಶನಿದೋಷ ಎಲ್ಲ ಕಡಿಮೆಯಾಗುತ್ತವೆ. ವ್ಯವಹಾರ ಶುಭವಾಗುತ್ತೆ. ಮನೆಯಲ್ಲಿ ಐಶ್ವರ್ಯ ಶಕ್ತಿ ಜಾಗೃತಿಯಾಗುತ್ತೆ. ಧನುರ್ಮಾಸದಲ್ಲಿ ಬೆಳಿಗ್ಗೆ ಏಳುವುದರ ಆಧ್ಯಾತ್ಮಿಕ ಶಕ್ತಿ. ವಿಷ್ಣು ಧರ್ಮಶಾಸ್ತ್ರ ಪ್ರಕಾರ ಉಷಾಕಾಲದಲ್ಲಿ ಮಾಡುವ ಪ್ರಾರ್ಥನೆ, ಯಜ್ಞ, ಜಪ, ಸೇವೆ ಬ್ರಹ್ಮಲೋಕದಷ್ಟು ಫಲ ಕೊಡುತ್ತದೆ. ಈ ಮಾಸದಲ್ಲಿ ಬೆಳಗ್ಗೆ 4ರಿಂದ 6ರ ಸಮಯದ ಪೂಜೆ ಮನಸ್ಸು ಶಾಂತ, ದೇವರ ಶಕ್ತಿ ಗರಿಷ್ಠ, ಮನೆಗೆ ಧನ ಸಮೃದ್ಧಿ, ಆಕರ್ಷಣೆ. ಬೆಳಗ್ಗೆ ಒಂದು ದೀಪ ಹಚ್ಚಿದರೆ ಮನೆಯ ದುರ್ಭಾಗ್ಯ ನಾಶವಾಗುತ್ತೆ. ಧನುರ್ಮಾಸ ಪ್ರಾರಂಭ ದಿನ ಆಚರಣೆ ಹೇಗೆ ಮಾಡಬೇಕು? ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ಮನೆಯಲ್ಲಿ ಗಂಗಾಜಲ ಅಥವಾ ತುಳಸಿ ಹಾಕಿದ ನೀರು ಸಿಂಪಡಿಸಿ. ಮನೆ ಶುದ್ಧೀಕರಣದಿಂದ ದೈವಶಕ್ತಿ ಆಕರ್ಷಣೆ. ಧನುರ್ಮಾಸದ ಇನ್ನು ಹೆಚ್ಚುವರಿ ದೈವಿಕ ಮಾಹಿತಿ. ವಿಷ್ಣುವಿನ 24 ರೂಪಗಳು ಈ ಮಾಸದಲ್ಲಿ ಜಾಗೃತವಾಗುತ್ತವೆ. ಶಾಸ್ತ್ರಗಳಲ್ಲಿ ಹೇಳಿದೆ, ಧನುರ್ಮಾಸದಲ್ಲಿ ಕೇಶವ, ವಾಮನ, ನಾರಾಯಣ, ಮಾಧವ, ಗೋವಿಂದ, ವಿಷ್ಣು ಈ ರೀತಿ 24 ತತ್ವಶಕ್ತಿಗಳು ನಿಮ್ಮ ಮನೆಯಲ್ಲಿ ಸಂಚಾರ ಮಾಡುತ್ತವೆ. ಅದೇ ಕಾರಣಕ್ಕೆ ಬೆಳಗಿನ ಪೂಜೆ, ದೀಪ, ಹೂ, ತುಳಸಿ ಇವುಗಳಲ್ಲಿ ಶಕ್ತಿ ಅತ್ಯಂತ ಗಟ್ಟಿಯಾಗಿರುತ್ತದೆ. ಧನುರ್ಮಾಸ ಎಂದರೆ ಬ್ರಹ್ಮ ಮುಹೂರ್ತ ಜಾಗೃತಿಯ ಕಾಲ. ಈ ಮಾಸದಲ್ಲಿ ಬೆಳಗಿನಿಂದ 4ರಿಂದ 6ರ ಸಮಯದಲ್ಲಿ ಪಿತೃಗಳು ಕರುಣಿಸುತ್ತಾರೆ. ದೇವತೆಗಳು ಭಕ್ತರ ಮನೆಯನ್ನು ಆಶೀರ್ವದಿಸುವ ಸಮಯ. ಮನಸ್ಸು ಪ್ರಕಾಶಮಾನವಾಗಿರುತ್ತದೆ. ಸ್ವಪ್ನಗಳು ನಿಜವಾಗುವ ಸಾಧ್ಯತೆ ಹೆಚ್ಚು. ತುಳಸಿ ಧನುರ್ಮಾಸದ ರಾಣಿ. ತುಳಸಿಯನ್ನು ಈ ಮಾಸದಲ್ಲಿ ಹೀಗೆ ಕರೆದಿದ್ದಾರೆ: ಧನುರ್ಮಾಸ ಲಕ್ಷ್ಮೀ ರೂಪಿಣಿ. ತುಳಸಿಗೆ ಹಚ್ಚುವ ಒಂದು ದೀಪ ಅಂದರೆ 9 ಗ್ರಹದೋಷ ಕಡಿಮೆ, ಶನಿದೋಷ ಕಡಿಮೆ, ಮನೆಯಲ್ಲಿ ಶಾಂತಿ ಜಾಸ್ತಿ, ಮಕ್ಕಳಿಗೆ ವಿದ್ಯಾಬುದ್ಧಿ, ಮಹಿಳೆಯರಿಗೆ ಸುಖ ಶಾಂತಿ. ಲಕ್ಷ್ಮೀನಾರಾಯಣರಿಗೆ ಅವಲಕ್ಕಿ ಬೆಲ್ಲ ನೈವೇದ್ಯದ ದೈವಿಕ ರಹಸ್ಯ. ಅವಲಕ್ಕಿ ಪಾರ್ವತಿಯನ್ನು ಸಂತೋಷಪಡಿಸುತ್ತದೆ, ಬೆಲ್ಲ ನಾರಾಯಣನ ಮಧುರ ಶಕ್ತಿ, ತುಪ್ಪ ಲಕ್ಷ್ಮಿಯ ತೇಜಸ್ಸು. ಈ ಮೂರು ಸೇರಿ ಕೊಡಬೇಕಾದ್ದೇ ತ್ರಿವೇಣಿ ನೈವೇದ್ಯ. ಇದನ್ನು ಮಾಡಿದ ಮನೆಗಳಲ್ಲಿ ದಾರಿದ್ರ್ಯ ತಾಕುವುದಿಲ್ಲ. ಶಂಖನಾದ ಮತ್ತು ದೀಪದ ಶಕ್ತಿ. ಧನುರ್ಮಾಸದಲ್ಲಿ ಬೆಳಗ್ಗೆ ಶಂಖನಾದ ಮಾಡಿದರೆ ಮನೆಯ ಪಾಪಶಕ್ತಿ ಕರಗುತ್ತದೆ, ರೋಗದೋಷ ನಿವಾರಣೆ, ಆತ್ಮಶಕ್ತಿ ಬೆಳಗುತ್ತದೆ. ಶಂಖ ಶ್ರೀಹರಿ ಪ್ರತ್ಯಕ್ಷ ಚಿಹ್ನೆ, ದೀಪ ತೇಜಸ್ಸು, ಜ್ಞಾನ ಮತ್ತು ಐಶ್ವರ್ಯದ ಪ್ರತೀಕ. ಅತ್ಯಂತ ಶಕ್ತಿಯುತ ಮಂತ್ರಗಳು. ಓಂ ನಾರಾಯಣಾಯ ನಮಃ 108 ಬಾರಿ ಹೇಳಿ, ಮನೆಯಲ್ಲಿ ದೈವಿಕ ಶಕ್ತಿ ಜಾಗೃತವಾಗುತ್ತೆ. ಓಂ ಶ್ರೀಂ ಲಕ್ಷ್ಮೀ ನಾರಾಯಣಾಯ ನಮಃ 21 ಬಾರಿ, ಆರ್ಥಿಕ ಸುಧಾರಣೆ ತಕ್ಷಣ ಆರಂಭ. ವಿಷ್ಣುವೇ ನಮಃ, ಗೋವಿಂದಾಯ ನಮಃ, ಕೇಶವಾಯ ನಮಃ. ಈ ಮೂರು ಹೆಸರುಗಳು ವಿಶೇಷ. ಅವು ಮನೆಯಿಂದ ಪಾಪಶಕ್ತಿ ಓಡಿಸುತ್ತವೆ. ಧನುರ್ಮಾಸದಲ್ಲಿ ಅತಿ ಅಪರೂಪವಾದ 5 ಗುಟ್ಟು ಉಪಾಯ ಹೆಚ್ಚು ಫಲ ಕೊಡುವುದು. 1. ಬೆಳಗ್ಗೆ ಮನೆಯ ಮೇಲುಕಟ್ಟಿನ ಮೇಲೆ 1 ಚಮಚ ಹಾಲು ಎರಚಿ ಗೋವಿಂದ ಎಂದು ಹೇಳಿ, ಪಿತೃದೋಷ ಕಡಿಮೆಯಾಗುತ್ತದೆ. 2. ಬಾಗಿಲಿಗೆ ಹಳದಿ ರಂಗೋಲಿ ತಪ್ಪದೆ ಹಾಕಿ, ದಾರಿದ್ರ್ಯ ಮತ್ತು ದುಷ್ಟಶಕ್ತಿ ಪ್ರವೇಶ ತಡೆಯುತ್ತದೆ. 3. ಮನೆಯಲ್ಲಿ ಪ್ರತಿ ಮಂಗಳವಾರ ತುಳಸಿಗೆ ಶಂಖ ನೀರು ಹಾಕಿ, ಆರೋಗ್ಯ, ಧನ ಮತ್ತು ಶಾಂತಿ. 4. ಬಾಗಿಲಿಗೆ ನಿಂಬೆ ಎಲೆ ಮತ್ತು ಹಳದಿ ಹೂವು, ನಕಾರಾತ್ಮಕ ಶಕ್ತಿ ಪ್ರವೇಶಿಸುವುದಿಲ್ಲ. 5. ಹಣದ ಡಬ್ಬಿಯಲ್ಲಿ ತುಳಸಿ ಬೀಜ ಹಿಡಿ, ದುರಾದೃಷ್ಟ ನಾಶ ಮತ್ತು ಹಣದ ಬಲ ಹೆಚ್ಚಾಗುತ್ತದೆ. ಸ್ನೇಹಿತರೆ, ಧನುರ್ಮಾಸವು ದೇವರ ಆಪ್ತ ಕಾಲ. ದೇವರು ನಮ್ಮನ್ನು ಕೇಳಿಕೊಂಡು ನಮ್ಮ ಮನೆಯಲ್ಲಿ ಕರುಣೆ ಸುರಿಸುವ, ನಮ್ಮ ಬದುಕನ್ನು ಬೆಳಗಿಸುವ ಕಾಲ. ಶ್ರೀಹರಿ ಹೇಳುತ್ತಾನೆ, ನನ್ನನ್ನು ಧನುರ್ಮಾಸದಲ್ಲಿ ಸ್ಮರಿಸುತ್ತಾರೋ ಅವರ ಮನೆಗೆ ನಾನು ಸೂರ್ಯನಂತೆ ಬೆಳಕು ಆಗಿ ಬರುತ್ತೇನೆ. ಈ ತಿಂಗಳು ಮಾಡಿದ ಪೂಜೆ ಬರೀ ಪೂಜೆ ಅಲ್ಲ. ಈ ತಿಂಗಳು ನಿಮ್ಮ ಜೀವನದ ಹೊಸ ಅಧ್ಯಾಯ, ನಿಮ್ಮ ಮನೆಯ ಶಾಂತಿ, ನಿಮ್ಮ ಹೃದಯದ ಹೊಸ ಬೆಳಕು, ನಿಮ್ಮ ಆರ್ಥಿಕ ಸ್ಥಿತಿಯ ಹೊಸ ಆರಂಭ. ನಾವು ದೈವಿಕ ಶಕ್ತಿಯನ್ನು ಆಮಂತ್ರಿಸುತ್ತಿದ್ದೇವೆ. ನಾವು ವಿಷ್ಣು ಲಕ್ಷ್ಮಿಯ ತೇಜಸ್ಸನ್ನು ಮನೆಯೊಳಗೆ ಬರಮಾಡಿಕೊಳ್ಳುತ್ತಿದ್ದೇವೆ. ನೀವು ಇಂದು ಕೇಳಿದ ಉಪಾಯಗಳಲ್ಲಿ ಒಂದಾದರೂ ಮಾಡಿದರೆ ದಾರಿದ್ರ್ಯ ಕಡಿಮೆಯಾಗುತ್ತದೆ, ಆರೋಗ್ಯ ಬೆಳಗುತ್ತದೆ, ಮನೆಯಲ್ಲಿ ಜಗಳ ಕಡಿಮೆಯಾಗುತ್ತದೆ, ವ್ಯವಹಾರ ಸುಧಾರಿಸುತ್ತದೆ, ಮಕ್ಕಳಿಗೆ ವಿದ್ಯಾಬಲ ಬರುತ್ತದೆ ಮತ್ತು ಶ್ರೀ ಲಕ್ಷ್ಮೀದೇವಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಸ್ನೇಹಿತರೆ, ಈ ಪವಿತ್ರ ಧನುರ್ಮಾಸ ನಿಮಗೂ, ನಿಮ್ಮ ಕುಟುಂಬಕ್ಕೂ, ನಿಮ್ಮ ಮುಂದಿನ ತಲೆಮಾರುಗಳಿಗೆ ಬೆಳಕು, ಬಲ, ಭಕ್ತಿ ಮತ್ತು ಐಶ್ವರ್ಯದ ವರದಾನವಾಗಲಿ. ಜೈ ಶ್ರೀಮನ್ನಾರಾಯಣ, ಜೈ ಲಕ್ಷ್ಮೀದೇವಿ, ಜೈ ಗೋವಿಂದ.